Hi friends, welcome to my channel. ಇವತ್ತು ನಾನು ಸುಟ್ಟಿರೋ ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಒಂದು ಚೆನ್ನಾಗಿ ಹುಳಿ ಇರುವಂಥ ಮಾವಿನಕಾಯಿ, 2 ಮಾವಿನಕಾಯಿ ತೊಳೆದಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಮೆಣಸು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಈ ಮಾವಿನಕಾಯಿನ ಮತ್ತು ಈರುಳ್ಳಿ ಇದನ್ನೆಲ್ಲನೂ ಈ ಥರ ನೀವು ಚಪಾತಿ ಕುಲ್ಕ ಮಾಡ್ತೀವಲ್ಲ ಈ ಥರದ್ದು ತೊಗೊಂಡು ಸ್ಟವ್ ಮೇಲೆ ಸುಟ್ಕೊಬೇಕು. ಇದನ್ನು ಮೊದಲು ಸುಟ್ಕೊಳ್ಳೋಣ ನಾವು. ಫ್ರೆಂಡ್ಸ್, ಮೊದಲಿಗೆ ಸ್ಟವ್ ಅಂಟ್ಸ್ಕೊಳ್ಳೋಣ, ಒಂದೊಂದೇ ಸುಟ್ಕೊಳ್ಳೋಣ. ನೋಡಿ, ಮೆಣಸಿನ್ಕಾಯಿ ಸುಡ್ತಾ ಇದ್ದೀನಿ. ಸ್ವಲ್ಪ ಇದರಲ್ಲಿ ಇರಲಿ, ಬಿದೋಗ್ಬಿಡುತ್ತೆ ಇದು ಕೆಳಗೆ, ನೋಡ್ಕೊಳ್ಳಿ. ತೀರಾ ಕೆಂಪಗಾಗೋದೇನು ಬೇಡ, ಸ್ವಲ್ಪ ಸುಟ್ಟಂಗೆ ಮಾತ್ರ ಸಾಕು, ತೆಗೆದ್ಬಿಡೋಣ. ನೋಡಿ, ಸಾಕು ಅನ್ಸುತ್ತೆ ನೋಡಿ, ಸಾಕಿದು ತೆಕ್ಕೊಳ್ಳೋಣ, ಸೈಡ್ಗೆ ಇಟ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಇಟ್ಕೋತೀನಿ. ನೋಡಿ, ಚೆನ್ನಾಗಿರುತ್ತೆ ಸುಟ್ಟು ಮಾಡಿದ್ರೆ. ಹಸಿದು ಹಾಕ್ಬೋದು, ಬಟ್ ಈ ಥರ ಬೆಂಕಿಯಲ್ಲಿ ಸುಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಕೆಲವು ಜನ ಹಸಿದು ಹಂಗಂಗೆ ಹಾಕ್ತಾರೆ, ಅದು ಚೆನ್ನಾಗೇ ಇರುತ್ತೆ. ಬಟ್ ಇದು ಹಿಂಗೆ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಇದು ಸಾಕನ್ಸುತ್ತೆ. ಇದನ್ನು ತುಂಬ ಸುಡೋದು ಬೇಡ, ಸೀದೋದಂಗೆ ಆಗ್ಬಿಡುತ್ತೆ ಜಾಸ್ತಿ ಸುಟ್ಬಿಟ್ರೆ. ಈಗ ಈರುಳ್ಳಿ ಇಟ್ಕೊಳ್ಳೋಣ, ಸಾಕು. ಇದನ್ನು ತೆಕ್ಕೊಳ್ಳೋಣ. ಈಗ ಮಾವಿನಕಾಯಿ ಸುಟ್ಕೊಳ್ಳೋಣ. ಮಾವಿನಕಾಯಿ ಸುತ್ತು ಎಲ್ಲ ಕಡೆ ಮಾಡ್ಕೊಳ್ಳೋಣ. ತುಂಬ ಸೀದೋಗೋ ಥರ ಇದು ಮಾಡ್ಕೊಂಡು ಹೋಗ್ಬೇಡಿ, ಸ್ವಲ್ಪ ಮೆತ್ತಗಾಗುತ್ತೆ ಅದು. ಆ ಟೈಮಲ್ಲಿ ತೆಗೆದ್ಬಿಡೋಣ. ಸುತ್ತಲೂ ಇದು ಮಾಡೋಣ ಇದನ್ನು. ಫ್ರೆಂಡ್ಸ್, ಇದು ಆಫ್ ಮಾಡ್ಕೊಳ್ಳೋಣ. ಆಗಿದೆ ಇದು, ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇದೆ ಯಾಕಂದರೆ ಅದನ್ನೆಲ್ಲ ಒಟ್ಟು ತೆಗಿಯೋಕ್ಕಾಗಲ್ಲ. ಸ್ವಲ್ಪ ಬಿಸಿ ಇದೆ, ಒಂದೆರಡು ನಿಮಿಷ ಆರಕ್ಕೆ ಬಿಡೋಣ. ಫ್ರೆಂಡ್ಸ್, ಇದು ತಣ್ಣಗಾಗಿದೆ, 2 ನಿಮಿಷ ಆಗಿದೆ. ಈಗ ಇದನ್ನು ತಕ್ಕೊಳ್ಳೋಣ, ಹೊಟ್ಟು ತಕ್ಕೊಳ್ಳೋಣ ಇದನ್ನು ನೀಟಾಗಿ. ಒಳಗಿಂದ ಮಾತ್ರ ತೊಗೊಬೇಕು, ಹೊಟ್ಟೆನು ಹಾಕೋದು ಬೇಡ. ನೋಡಿ, ಈ ಥರ ತೊಗೊಂಬಿಡ್ಬೇಕು. ನೋಡಿ, ಈ ಥರ ಒಟ್ಟು ತೊಗೊಂಡು ಇದನ್ನೆಲ್ಲನೂ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈ ಥರ ಮೆತ್ತಗಾಗಿರುತ್ತೆ ಇದು, ಬೇಗ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಸುಟ್ಟು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈರುಳ್ಳಿ ಒಂದು ತೊಗೊಂಡಿದ್ದೀನಿ. ಇದನ್ನು ಒಂದು ಈರುಳ್ಳಿ ಬೇಡ, ಇದಕ್ಕೆ ಒಂದು ಸ್ವಲ್ಪ ಹಾಕೋತೀನಿ ನಾನು, ಒಂದು ಅರ್ಧ ಹಾಕೋತೀನಿ ಇದರಲ್ಲೇ ಸಾಕು. ಆ ಹೊಟ್ಟೆಲ್ಲ ಹೋಗಿದೆ, ಆದರೆ ಇನ್ನೊಂದು ರೌಂಡ್ ಇದನ್ನ ತೆಗೆದ್ಬಿಡೋಣ.
ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ಅಷ್ಟೇ ನೀಟಾಗಿ ಒಟ್ಟು ಹೋಗ್ಬಿಡುತ್ತೆ ಇದು. ಹುರಿದು ಇದು ಮಾಡಿರ್ತೀವಲ್ಲ, ಹಿಂಗೆ ತೆಗಿಯೋಷ್ಟ್ರೊಳಗೆ ಎಲ್ಲ ಹಿಂಗೆ ನೋಡಿ, ಹಿಂಗೆ ಅನ್ನೋಷ್ಟ್ರೊಳಗೆ ಒಟ್ಟೋಗುತ್ತೆ ಎಲ್ಲ ನೀಟಾಗಿ. ಇದು ಒಂದು ಬೆಳ್ಳುಳ್ಳಿ ಹಾಕಲ್ಲ ನಾನು, ಒಂದು ಸ್ವಲ್ಪ ಹಾಕೋತೀನಿ ಅದರಲ್ಲಿ. ಒಂದು ಬೆಳ್ಳುಳ್ಳಿನಲ್ಲಿ ಒಂದಿಷ್ಟು ತೊಗೊತೀನಿ ನಾನು, ಸಾಕು, ಇದನ್ನ ಸಾಕು. ಮತ್ತು ಈ ಮೆಣಸಿನ್ಕಾಯಿ ಮಾಮೂಲಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನೊಂದು 4ರಿಂದ 5 ಹಾಕ್ಕೋತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನೋಡ್ಕೊಂಡು ಹಾಕೊಳ್ಳೋಣ ಬೇಕಾದರೆ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ ಈಗ. ನೋಡಿ, ಎಲ್ಲ ಹಾಕೋತಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಬೇಕಾದರೆ ನೋಡ್ಕೊಂಡು ಹಾಕೋಣ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ನೀಟಾಗಿ. ಫ್ರೆಂಡ್ಸ್, ಇದು ಮಿಕ್ಸಿ ಆಗಿದೆ ನೋಡಿ, ಈ ಥರ ಆಗಿದೆ. ಸ್ವಲ್ಪ ತರಿ ತರಿಯಾಗೇ ಇರಲಿ, ಚೆನ್ನಾಗಿರುತ್ತೆ ಇದು. ಒಂದು ಬೌಲ್ಗೆ ತೊಗೊಳೋಣ ಇದನ್ನು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಉಪ್ಪಿನಕಾಯಿ ಥರ ಇರುತ್ತೆ, ಹುಳಿ ಇರುತ್ತೆ. ತುಂಬ ಹುಳಿ ಇರೋ ಮಾವಿನಕಾಯಿ, ಆದಷ್ಟು ಹುಳಿ ಇರೋ ಮಾವಿನಕಾಯಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆ ಚೆನ್ನಾಗಿರುತ್ತೆ. ಮತ್ತು ತಿಳಿ ಸಾಂಬಾರು ಮಾಡ್ಕೊಂಡಾಗ ಉಪ್ಪಿನಕಾಯಿ ಥರ ಯೂಸ್ ಮಾಡ್ಕೊಬೋದು. ಬರೀ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ಬೆರೆಸ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಇದು ಮಾಡಿಟ್ಕೊಂಡು ಒಂದು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 15 ದಿವಸ ಇಲ್ಲ ಒಂದು ತಿಂಗಳು ಆರಾಮಾಗಿ ಇಟ್ಕೊಬೋದು, ಕೆಡಲ್ಲ ಇದು. ಆದರೆ ಹೊರಗಡೆ ಇಡೋಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಫ್ರಿಜ್ಜಲ್ಲೇ ಇಡಿ ಆದಷ್ಟು. ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಸುಟ್ಟಿರೋ ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ. ಈಗ ಮಾವಿನಕಾಯಿ ಸೀಸನ್ನು, ನೀವು ಮಾವಿನಕಾಯಿ ತೊಗೊಂಬಂದು ಇದನ್ನು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.